ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel SHWEBAVI's vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Our kids also fine. ತಾಯಿ ಎಂಬುದೇ ಒಂದು ಅದ್ಭು ಅದ್ಭುತ ಸೃಷ್ಟಿ ಅಲ್ವಾ? ಪ್ರತಿಯೊಂದು ಹೆಣ್ಮಕ್ಳಿಗೂ ತಾಯ್ತನದ ಅನುಭವ ಒಂದು ವಿಶೇಷವಾಗಿರುತ್ತೆ. ಮಗು ಹುಟ್ಟಿದ ಕ್ಷಣದಿಂದ ತಾಯಿ ಬಾಣಂತಿ ಆಗ್ತಾಳೆ, ಆಗ್ಲಿಂದನೇ ಬಾಣಂತ ಅನ್ನೋ ಅನ್ನೋದು ಕೂಡ ಶುರುವಾಗುತ್ತೆ. ಪ್ರೆಸೆಂಟ್ಲಿ ನಾನು ಬಾಣಂತಿ ಆಗಿರೋದ್ರಿಂದ ನಮ್ಮ ಹಳ್ಳಿ ಕಡೆ ಯಾವ ರೀತಿ ಸಾಂಪ್ರದಾಯಿಕವಾಗಿ ಬಾಣಂತನನ ಮಾಡ್ತಾರೆ ಅದನ್ನು ಆ ವಿಡಿಯೋ ಮಾಡೋಣ ಅಂತೇಳಿ ಈ ವಿಡಿಯೋ ಮಾಡಿದ್ದೀನಿ. ಸಾಂಪ್ರದಾಯಿಕ ಬಾಣಂತನದ ವಿಶೇಷ ವಿಡಿಯೋ ಇದು. ಯಾರಾದರೂ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಕೂಡ ಮಾಡಿ ಅಂತ ಕೇಳ್ಕೊಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗಿದ್ರೆ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮಗು ಹುಟ್ಟಿದ ಕ್ಷಣದಿಂದ ತಾಯಿ ಬಾಣಂತಿ ಆಗ್ತಾಳೆ, ಅಲ್ಲಿಂದನೇ ನಮ್ಮ ಬಾಣಂತನದ ಆರೈಕೆನೂ ಶುರುವಾಗುತ್ತೆ. ಬಾಣಂತಿಯ ರುಟೀನ್ ನಮ್ಮ ಹಳ್ಳಿ ಕಡೆ ಮುಂಜಾನೆಯಿಂದನೇ ಶುರುವಾಗುತ್ತೆ. ನಮ್ಮ ಹಳ್ಳಿ ಕಡೆ ಒಂದು ಮಾತು ಹೇಳ್ತಾರೆ, ಬಾಣಂತಿ ಮನೇಲಿ ನೀರೊಲೆ ಆರೋದಿಲ್ಲ, ಬಾಡನ ಮಡಿಕೆಗೆ ಬಿಡುವಿರೋದಿಲ್ಲ ಅಂತ. ಹಾಗೆ ಬೆಳಗಿನ ಜಾವ ಐದು ಗಂಟೆಯಿಂದನೇ ನೀರೊಲೆ ಉರಿತಾ ಇರುತ್ತೆ. ಯಾಕಂದರೆ ಬಾಣಂತನ ಬಾಣಂತಿ ಆರೈಕೆಯಲ್ಲಿ ಸ್ನಾನಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಹಾಗೆ ನೀರು ಕಾಯಿಸುವಂಥ ಹಂಡೆ ತಾಮ್ರದ್ದಾಗಿರುತ್ತೆ. ಕಾಪರ್ ಬೆನಿಫಿಟ್ಸ್ ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ? ದೇಹಕ್ಕೆ ತುಂಬಾ ಆರೋಗ್ಯಕರವಾಗಿರುವಂಥದ್ದು. ಬಾಣಂತಿಗೆ ಮತ್ತು ಮಗುಗೆ ಮೂರು ದಿನಕ್ಕೊಮ್ಮೆ ತಲೆಗೆ ಸ್ನಾನ ಮಾಡಿಸ್ತಾ ಇರ್ತಾರೆ. ಬಾಣಂತಿಗೆ ತಲೆಗೆ ಸ್ನಾನ ಮಾಡಿಸೋ ದಿನ ಮುಂಜಾನೆಯೇ ಮೆಣಸು ಮತ್ತು ಬೆಳ್ಳುಳ್ಳಿನ ವೀಳ್ಯ ಜ ವೀಳ್ಯದೆಲೆ ಜೊತೆ ಅಗಿಯಕ್ಕೆ ಕೊಡ್ತಾರೆ. ಆ ರಸ ಕುಡಿಯೋದ್ರಿಂದ ಶೀತ ಹೊಡಿಲಿ ಅಂತ ಆ ರೀತಿ ಕೊಡ್ತಾರೆ. ಆದರೆ ತುಂಬ ಕಾನ್ಸ್ಟಿಪೇಷನ್ ಆಗುತ್ತೆ ಅದರಿಂದ. ನನಗೆ ಸಿ ಸೆಕ್ಷನ್ ಆಗಿರೋದ್ರಿಂದ ಅದನ್ನು ನಾನು ತಿನ್ನಲಿಲ್ಲ. ಅದ್ರ ಬದಲಾಗಿ ಜೀರಿಗೆ ಮತ್ತು ಮೆಂತ್ಯನ ರಾತ್ರಿಯೇ ನೆನೆ ಹಾಕಿ ಬೆಳಗ್ಗೆ ಚೆನ್ನಾಗಿ ಕುದಿಸು ಕುದಿಸ್ಬಿಟ್ಟು ಆ ನೀರನ್ನ ಕುಡಿತಾ ಇದ್ದೆ. ಯಾಕಂದರೆ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುತ್ತೆ ಮತ್ತು ಮೆಂತ್ಯೆಯಿಂದ ಮಿಲ್ಕ್ ಪ್ರೊಡಕ್ಷನ್ ತುಂಬ ಚೆನ್ನಾಗಾಗುತ್ತಲ್ವ. ಹಾಗಾಗಿ ಈ ನೀರನ್ನ ಬಿಸಿ ಬಿಸಿ ಇದ್ದಾಗಲೇ ಆ ನೀರನ್ನ ಕುಡಿದ್ಬಿಟ್ಟು ಪಾಪಕ್ಕೆ ಫೀಡ್ ಮಾಡಿದ ನಂತರ ನಾನು ಸ್ನಾನಕ್ಕೆ ಹೋಗ್ತಾಯಿದ್ದೆ. ಬಾಣಂತಿ ಸ್ನಾನ ಬೆಳಿಗ್ಗೆ ಆರು ಗಂಟೆ ಆರೂವರೆ ಒಳಗಡೆನೇ ಆಗಿಬಿಡ್ಬೇಕು ಅಂತಾರೆ. ಪ್ರೆಗ್ನೆಂಟ್ ಇದ್ದಾಗ ನಮ್ಮ ಮೈ ಕಾಂತಿನ ಕಳ್ಕೊಂಡಿರುತ್ತೆ. ಹಾಗೆ ಡೆಲಿವರಿ ನಂತರ ಬಾಡಿಗೆ ರಿಲೀಫ್ ಸಿಗಲಿ, ಮೈ ಹಗುರ ಆಗಲಿ, ದೇಹಕ್ಕೆ ಬಲ ಸಿಗಲಿ ಅಂಥೇಳಿ ಈ ರೀತಿ ಸ್ನಾನ ಬಾಣಂತಿ ಸ್ನಾನನ ಮಾಡಿಸ್ತಾರೆ. ಹಾಗೆ ಬಾಣಂತಿ ಸ್ನಾನದ ನೀರಿಗೆ ಈ ರೀತಿ ಪ್ರಕೃತಿಯಲ್ಲಿ ಸಿಗುವಂಥ ನಿಸರ್ಗದತ್ತ ಗಿಡಮೂಲಿಕೆಗಳಾದ ನೀಲಗಿರಿ ಸೊಪ್ಪು, ಲಕ್ಕಿ ಸೊಪ್ಪು, ಬೇವಿನೆಲೆ, ತುಳಸಿ, ಲಿಂಬೆ ಚಿಗುರು, ಲಾವಂಚದ ಬೇರು, ಗರಿಕೆ ಸೊಪ್ಪು, ಉಲ್ಚಿ ಚಕ್ಕೆ, ಹೀಗೆ ಸುಮಾರು ರೀತಿಯ ಔಷಧಿ ಗುಣಗಳನ್ನ ಹೊಂದಿರುವಂಥ ಸೊಪ್ಪುಗಳನ್ನ ಹಾಕಿ ನೀರನ್ನ ಚೆನ್ನಾಗಿ ಕಾಯಿಸಿರ್ತಾರೆ. ಈ ಪ್ರತಿಯೊಂದು ಸೊಪ್ಪುಗಳನ್ನು ಅದರದ್ದೇ ಆದ ಔಷಧಿ ಗುಣಗಳನ್ನು ಹೊಂದಿರುತ್ತೆ. ಈ ನೀರಿನಿಂದ ಸ್ನಾನ ಮಾಡಿಸೋದ್ರಿಂದ ಬಾಣಂತಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಸ್ಟ್ರೆಸ್ ಫ್ರೀ ಅನಿಸುತ್ತೆ. ಟೋಟಲಿ ಈ ರೀತಿ ಸೊಪ್ಪಿನ ಸ್ನಾನ ಮಾಡಿಸೋದ್ರಿಂದ ಬಾಣಂತಿ ಫಿಸಿಕಲಿ ಮೆಂಟಲಿ ಆರೋಗ್ಯವಾಗಿರ್ತಾಳೆ ಅನ್ನೋದೇ ಇದ್ರ ಉದ್ದೇಶ ಆಗಿದೆ. ಈ ಬ ಹಿಂದಿನ ಕಾಲದಲ್ಲಿ ಏನೇ ಒಂದು ಮಾಡಿದ್ರು ಕೂಡ ಅದರಿಂದ ಸೈಂಟಿಫಿಕ್ ರೀಸನ್ ಇದ್ದೇ ಇರುತ್ತಲ್ವ. ಹಾಗೆ ಬಾಣಂತಿ ಸ್ನಾನಕ್ಕೆ ಈ ರೀತಿಯಾಗಿ ಮೂರು ತಿಂಗಳವರೆಗೂ ಇದೇ ರೀತಿ ಸ್ನಾನನ ಮಾಡಿಸ್ತಾರೆ. ಹಾಗೆ ಸ್ನಾನಕ್ಕೆ ಸೀಗೆಕಾಯಿ, ಕಡಲೆ ಹಿಟ್ಟು, ಅರಿಶಿಣನ ಬಳಸಿ ಸ್ನಾನ ಮಾಡಿಸ್ತಾರೆ ಬಿಸಿ ಬಿಸಿ ನೀರಿಂದ.
ಜೊತೆಗೆ ನಮ್ಮ ಸ್ನಾನ ಕೂಡ ಐದರಿಂದ ಹತ್ತು ನಿಮಿಷದೊಳಗೆ ಮುಗ್ದೋಗ್ಬಿಡಬೇಕು. ಹೆಚ್ಚೊತ್ತು ಸ್ನಾನ ಮಾಡೋದ್ರಿಂದ ಶೀತ ಏರ್ಕೊಳ್ಳುತ್ತೆ ಅಂತಾರೆ. ಮತ್ತು ಮೂರು ದಿನಕ್ಕೊಮ್ಮೆ ತಲೆಗೆ ಸ್ನಾನ ಮಾಡಿಸ್ತಾರೆ ತಾಯಿಗೆ ಮತ್ತು ಮಗು ಇಬ್ರಿಗೂ. ಎರಡನೇ ದಿನದಲ್ಲಿ ಮೈ ತೊಳಸ್ತಾರಷ್ಟೇ. ಹಾಗೆ ನೀರಲ್ಲಿ ಸಾಕಷ್ಟು ಕೆಂಡ ಇರುತ್ತಲ್ವ, ಅದರಿಂದ ಬಾಣಂತಿ ಕೂದಲನ್ನ ಆರಿಸ್ಕೊಳ್ಳಿಕ್ಕೆ ಸಾಂಬ್ರಾಣಿ ಧೂಪದ ಹೊಗೆಯನ್ನು ಕೊಡ್ತಾರೆ. ಸಂತಿಗೆ ಅಂಗಡಿಯಲ್ಲಿ ಆಲ್ಮಡ್ಡಿ ಧೂಪ ಅಂತೇಳಿ ಸಿಗುತ್ತೆ, ಅದನ್ನು ಸಾಂಬ್ರಾಣಿಗೆ ಬಳಸ್ತಾರೆ. ಇದು ಬಾಣಂತಿಯರಿಗೆ ಅಂತಲೇ ವಿಶೇಷವಾಗಿರುವಂಥದ್ದು. ಹಾಗೆ ಕೆಂಡಕ್ಕೆ ಬೆಳ್ಳುಳ್ಳಿ ಸಿಪ್ಪೆಯನ್ನು ಕೂಡ ಹಾಕ್ತಾರೆ ಕೆಲವರು, ಶೀತ ಶೀತ ಆಗದೆ ಇರಲಿ ಹೊಡಿಲಿ ಅಂತ. ಸಾಂಬ್ರಾಣಿ ಹೊಗೆ ತುಂಬಾ ಸ್ಪೆಷಲ್. ಬೆಳಿಗ್ಗೆ ಬೆಳಿಗ್ಗೆನೇ ಸಾಂಬ್ರಾಣಿ ಹೊಗೆ ಒಂಥರ ಪಾಸಿಟಿವ್ನೆಸ್ ಆಗಿರುತ್ತೆ, ದಿನವಿಡೀ ಸ್ಟ್ರೆಸ್ ಫ್ರೀ ಅಂತ ಅಂತ ಅನಿಸ್ತಾ ಇರುತ್ತೆ. ತುಂಬ ಹೆಲ್ಪ್ ಆಗುತ್ತೆ ಮೈಂಡ್ ಫ್ರೀ ಆಗಲಿಕ್ಕೆ. ಇದ್ರ ಘಮ ಘಮ ಅಂತೂ ಮನಸ್ಸನ್ನು ಕೂಲಾಗಿಡೋಕ್ಕೆ ಹೆಲ್ಪ್ ಮಾಡುತ್ತೆ. ಈ ಹೊಗೆಯಿಂದ ಮನೆಯಲ್ಲಿ ಸೊಳ್ಳೆಗಳನ್ನೂ ಕೂಡ ಕಂಟ್ರೋಲ್ ಮಾಡ್ಬೋದು. ಈ ಧೂಪದ ಹೊಗೆಯಿಂದ ಕೂದಲನ್ನ ಚೆನ್ನಾಗಿ ಹಾರಿಸ್ಕೊಳ್ಬೋದು. ಹಾಗೆ ಇಡೀ ಮನೆಯ ವಾತಾವರಣ ಒಂದು ರೀತಿ ಪಾಸಿಟಿವ್ ಆಗಿರುತ್ತೆ. ಹಾಗೆ ಸಾಂಬ್ರಾಣಿ ಹೊಗೆ ಹೆಚ್ಚಾಗಿ ತೊಗೊಂಡ್ರೆ ಉಸಿರಾಟದ ಸಮಸ್ಯೆ ಕೂಡ ಆಗೋದು ಹೌದು. ಯಾಕಂದರೆ ಲಂಗ್ಸ್ ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಉಸಿರಾಟ ಉಸಿರಾಡುವಾಗ ಡೈರೆಕ್ಟಾಗಿ ಆ ಧೂಪನ ನೀವು ತಗೊಳ್ಬೇಡಿ. ಬಾಣಂತಿ ಕೂದಲು ಈ ಹೊಗೆಯಲ್ಲಿ ಐವತ್ತು ಪರ್ಸೆಂಟ್ ಡ್ರೈ ಆಗಿರುತ್ತೆ ಆಗಲೇ. ಈ ಕೆಂಡದಿಂದ ಕೈ ಬೆರಳುಗಳನ್ನ, ಅಂಗೈಯನ್ನು, ಕಾಲು ಪಾದಗಳನ್ನ, ಕಾಲು ಕೈ ಉಗುರುಗಳನ್ನ ಬಿಸಿ ಮಾಡ್ಕೊಳ್ತೀನಿ. ಬಾಣಂತಿ ಸಾಂಬ್ರಾಣಿ ಕೊಟ್ಟ ನಂತರ ಅದರಿಂದ ಹೊಗೆ ಬರ್ತಿರುತ್ತಲ್ಲ, ಸೊ ಆ ಮಂಕ್ರಿ ಮೇಲೆ ಬಾಣಂತಿ ಬಳಸುವಂಥ ವಾಶ್ ಮಾಡಿರುವಂಥ ಬಟ್ಟೆಗಳನ್ನ, ಮಗು ಬಳಸುವಂಥ ಬಟ್ಟೆಗಳನ್ನ ಘಮ ಘಮ ಅನ್ನಲಿ ಅಂತ ಈ ರೀತಿ ಹಾಕ್ತೀವಿ. ಮತ್ತು ನಾನು ಕಾಲಿಗೆ ಸಾಕ್ಸ್ ಹಾಕ್ಕೊಳ್ಬೇಕಾದ್ರೆ ಪಾದಗಳಿಗೆ ನೀಲಗಿರಿ ತೈಲ ಅಥವಾ ವಿಕ್ಸ್ ಹಚ್ಕೊಂಡು ಸಾಕ್ಸ್ ಹಾಕ್ಕೊಳ್ಳೋದ್ರಿಂದ ಪಾದಗಳು ಬೆಚ್ಚಗಿರುತ್ತೆ ಅಂತೇಳಿ ಈ ರೀತಿ ಮಾಡ್ತೀನಿ. ಮತ್ತು ಕಿವಿ ಕಾಟನ್ ಹಾಕ್ಕೊಳ್ಬೇಕಾದ್ರೂ ಅಷ್ಟೇ, ನೀವು ನೀಲಗಿರಿ ತೈಲ ಅಥವಾ ವಿಕ್ಸ್ನ ಏನಾದರೂ ಸ್ವಲ್ಪ ಆ ಕಾಟನ್ ಉಂಡೆಗೆ ಸವರಿ ಹಾಕ್ಕೊಳ್ಳೋದ್ರಿಂದ ಕಿವಿಗೆ ಸಹ ಬೆಚ್ಚಗಿರುತ್ತೆ, ಶೀತ ಆಗಲ್ಲ, ತುಂಬ ಬಿಸಿ ಬಿಸಿಯಾಗಿರುತ್ತೆ. ಕೂದಲಲ್ಲಿ ಇನ್ನೂ ಸ್ವಲ್ಪ ತೇವ ಇದೆ ಅಂತ ಅನಿಸಿದ್ರೆ ಫ್ಯಾನ್ ಗಾಳೀಲಿ ಕೂದಲನ್ನ ಚೆನ್ನಾಗಿ ಹಾಸ್ಕೊಳ್ತೀನಿ, ನಂತರ ಜಡೆ ಹಾಕ್ಕೊಳ್ತೀನಿ. ಯಾಕಂದರೆ ತಲೆ ಕೂದಲು ಸ್ವಲ್ಪನೂ ಕೂಡ ಶೀತ ಇರಬಾರ್ದು ಅಂತಾರೆ. ಯಾಕಂದರೆ ಕೂದಲಲ್ಲಿ ಅಥವಾ ತಲೆಯಲ್ಲಿ ಸ್ವಲ್ಪ ಸ್ವಲ್ಪ ತೇವ ಇದ್ದರೂ ಕೂಡ ಮಗುಗೆ ಫೀಡ್ ಮಾಡ್ತೀವಲ್ವ, ಮಗುಗೆ ಶೀತ ಆಗುತ್ತೆ ಅಂಥೇಳಿ ಕೂದಲನ್ನ ಚೆನ್ನಾಗಿ ಹಾಸ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಹಾರಿಸಿ ನಂತರ ಜಡೆ ಹಾಕ್ಕೊಳ್ತೀನಿ. ಈ ನನಗೆ ಸ್ನಾನ ಮತ್ತು ಸಾಂಬ್ರಾಣಿ ಹೊಗೆ ಕೊಡೋದು ಅದೆಲ್ಲ ಆಗೋಷ್ಟರೊಳಗೆ ಏಳು ಗಂಟೆ ಏಳುವರೆ ಆಗಿರುತ್ತೆ. ಅಷ್ಟರಲ್ಲಿ ಪಾಪು ಕೂಡ ಎದ್ದಿರ್ತಾನೆ. ಅವನಿಗೆ ಎಳೆ ಬಿಸಿಲು ಕಾಯಿಸಿ ಸ್ನಾನ ಮಾಡಿಸ್ತಾರೆ. ಮತ್ತು ಎಳೆ ಮಕ್ಕಳಿಗೆ ಆಯಿಲ್ ಮಸಾಜ್ ಎಲ್ಲ ಮಾಡಲ್ಲ, ತುಂಬ ಸಣ್ಣ ಇರ್ತಾರೆ ಎಳೆ ಮಗು ಅಂತ ಸ್ವಲ್ಪ ಕೈಗೆ ಸಿಗೋ ಹಾಗಾದಮೇಲೆ ಆಯಿಲ್ ಮಸಾಜನ್ನ ಮಾಡ್ತಾರೆ. ಆದರೆ ಚಿಕ್ಕ ಪಾಪು ಇದ್ದಾಗಲೇ ಮಗುಗೆ ನೆತ್ತಿಗೆ ಮತ್ತು ಬೆನ್ನಿಗೆ ನಡುಗೆಲ್ಲ ಹರಳೆಣ್ಣೆನ ಒತ್ತುತ್ತಾರೆ. ಮುಂಜಾನೆ ಹರಳೆಣ್ಣೆನ ಒತ್ತಿ ಬಟ್ಟೆ ಸುತ್ತಿ ಮಲಗಿಸಿರ್ತಾರೆ. ಬಿಸಿಲು ಬಂದಾಗ ಚೆನ್ನಾಗಿ ಬಿಸಿಲು ಕಾಯಿಸಿ ಸ್ನಾನ ನನ್ನ ಸ್ನಾನ ಆದ ನಂತರ ಮಗುಗೆ ಸ್ನಾನ ಮಾಡಿಸ್ತಾರೆ. ಆಮೇಲೆ ಏಳು ಗಂಟೆ ಏಳುವರೆ ಅಷ್ಟರೊಳಗೆ ಎಂಟು ಗಂಟೆ ಒಳಗೆ ಪಾಪು ಸ್ನಾನ ಕೂಡ ಆಗುತ್ತಲ್ವ. ಆನಂತರ ನಮಗೆ ಕಾಫಿ ಬ್ರೆಡ್ಡು ಅಥವಾ ರವೆ ಗಂಜಿನ ಕೊಡ್ತಾರೆ. ತಲೆಗೆ ಸ್ನಾನ ಮಾಡಿಸಿದ ದಿನ ರವೆ ಗಂಜಿ ಸಜ್ಜಿಗೆನೇ ಕೊಡ್ತಾರೆ ಮಾರ್ನಿಂಗ್ ಟಿಫನ್ಗೆ. ಮತ್ತು ನಮ್ಮ ಕಡೆ ಹನ್ನೆರಡು ದಿನಗಳವರೆಗೂ ಪಥ್ಯ ಅಂತಲೇ ಅನ್ನೋದು.
ಹನ್ನೆರಡು ದಿನ ಅಂದರೆ ಸೂತಕ ಕಳೆಯೋದು, ಧೂಪ ಹಾಕ್ಸೋದು ಅಥವಾ ನಾಮಕರಣ ಮಾಡ್ತಾರಲ್ಲ ಹನ್ನೆರಡನೇ ದಿನಕ್ಕೆ, ಅವತ್ತು ಖಾರವಾಗಿ ನಾನ್ ವೆಜ್ ಊಟನ ಕೊಡ್ತಾರೆ. ಹಾಗೆ ಹನ್ನೆರಡು ದಿನಗಳವರೆಗೂ ಸಪ್ಪೆ ಊಟ ಕೊಡ್ತಾರೆ. ರವೆ ಗಂಜಿ, ರವೆ ಸಜ್ಜಿಗೆ, ರವೆ ರೊಟ್ಟಿ ಅಥವಾ ಅನ್ನ ಬೆಲ್ಲ, ಮೆಣಸಿನನ್ನ, ಅನ್ನ ತಿಳಿಸಾರು ಈ ರೀತಿ ಕೊಡ್ತಾರೆ. ಬಾಣಂತಿಗಂತಲೇ ಬೇರೆ ಅಡುಗೆನ ಮಾಡ್ತಾರೆ. ತುಂಬ ಬಿಸಿ ಇದ್ದಾಗಲೇ ಊಟ ಕೊಡ್ತಾರೆ. ಐದು ನಿಮಿಷದಲ್ಲೇ ಊಟ ಮಾಡ್ಕೊಂಡು ಬಿಡಬೇಕು. ಜೊತೆಗೆ ಬಾಣಂತಿಗಂತಲೇ ಕೊಡುವಂಥ ಅನ್ನನೇ ಒಂದು ವಿಶೇಷ ಏನಂದರೆ ಕುಶಲಕ್ಕಿಯಿಂದ ಅನ್ನನ ಮಾಡಿಕೊಡ್ತಾರೆ. ಈ ಕುಶಲಕ್ಕಿ ಅನ್ನ ತಿನ್ನೋದ್ರಿಂದ ಬಾಣಂತಿಯರಿಗೆ ಮಲಬದ್ಧತೆ ಸಮಸ್ಯೆ ಆಗಬಾರ್ದು ಅಂತ, ಕಾನ್ಸ್ಟಿಪೇಷನ್ ಆಗೋದನ್ನ ತಡೆಯುತ್ತೆ ಅಂಥೇಳಿ ಈ ಅನ್ನದಲ್ಲಿ ಆಹಾರವನ್ನು ತಯಾರಿಸಿ ಊಟಕ್ಕೆ ಕೊಡ್ತಾರೆ. ಏನಿಲ್ಲ ಅಂದರೂ ಮೂರು ತಿಂಗಳವರೆಗೂ ಈ ಕುಶಲಕ್ಕಿ ಅನ್ನದಿ ಅನ್ನದಿಂದನೇ ಬಾಣಂತಿಗೆ ಕೊಡುವಂಥದ್ದು. ನಮ್ಮ ಹಳ್ಳಿ ಕಡೆ ಕೃಷಿನೇ ಪ್ರಧಾನವಾಗಿರೋದಲ್ವಾ. ಗದ್ದೆಯಲ್ಲಿ ಭತ್ತ, ರಾಗಿ, ಜೋಳ, ಕಬ್ಬು ಎಲ್ಲನೂ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಮನೆಯಲ್ಲೂ ಬೇಸಾಯ ಮಾಡ್ತಿರ್ತಾರೆ. ಹಾಗಾಗಿ ಮನೆಯಲ್ಲಿರುವಂಥ ನಾವು ಬೆಳೆಯುವಂಥ ಜಯ ಭತ್ತ, ಸಾವಿರದೊಂದು ನಾವೇನು ಹಾಕಿರ್ತೀವಿ ಮನೇಲಿ ಭತ್ತ, ಆ ಭತ್ತನ ಚೆನ್ನಾಗಿ ಬೇಯಿಸಿ ನಂತರ ಅದನ್ನು ಚೆನ್ನಾಗಿ ಒಣಗಿಸಿ ಚಿಕ್ಕ ಮಿಲ್ ಅಂತ ಇರ್ತವೆ, ಅಲ್ಲಿ ಮಿಲ್ ಮಾಡಿಸಿ ಅಕ್ಕಿ ಮಾಡಿಸಿ ಇಟ್ಕೊಂಡಿರ್ತಾರೆ ಮೊದಲೇ. ಬಾಣಂತಿ ಆಗೋ ಆಗೋಕ್ಕಿಂತ ಮುಂಚೆ ಪ್ರೆಗ್ನೆಂಟ್ ಇರುವಾಗಲೇ ಪ್ರತಿ ಮನೆ ಹಳ್ಳಿಗಳಲ್ಲಿ ಮಾಡಿರ್ತಾರೆ ಈ ಥರ ಬಾಣಂತಿ ಊಟಕ್ಕಂತಾನೆ. ಅಂಗಡಿಗಳಲ್ಲೂ ಸಹ ಈ ಕುಶಲಕ್ಕಿ ಸಿಗುತ್ತೆ ಅಂತ ಅನಿಸುತ್ತೆ. ಕನಿಷ್ಠ ಪಕ್ಷ ಮೂರು ತಿಂಗಳವರೆಗೂ ತುಂಬ ಸ್ಟ್ರಿಕ್ಟಾಗಿ ಬಾಣಂತಿ ಆಹಾರನ ಕೊಡ್ತಾರೆ. ಆಮೇಲೆ ಮನೇಲಿ ಬಳಸುವಂಥ ಅಕ್ಕಿಯಿಂದನೇ ಅನ್ನ ಮಾಡ್ತಾರೆ. ಆದರೆ ಈ ಅಕ್ಕಿನೂ ನಮ್ಮ ಮನೇಲಿ ಸ್ಪೆಷಲ್ಲೇ. ಯಾಕಂದರೆ ನಮ್ಮ ಮನೇಲಿ ಯಾವುದೇ ಸಣ್ಣ ಅಕ್ಕಿ ಆಗಲಿ, ಸ್ಟೀಮ್ ರೈಸ್ ಆಗಲಿ, ಬಾಸುಮತಿ ರೈಸ್ ಆಗಲಿ ಯಾವುದನ್ನು ಅತಿ ಹೆಚ್ಚಾಗಿ ಬಳಸಲ್ಲ. ಯಾವಾಗಲಾದರೂ ರೇರ್ ಬಿರಿಯಾನಿ ಅಥವಾ ಜೀರಾ ರೈಸ್, ಪಲಾವ್ ಏನಾದರೂ ಮಾಡಬೇಕಂದ್ರೆ ಸ್ಟೀಮ್ ರೈಸ್ನ ಬಳಸ್ತಾರಷ್ಟೇ. ನಾವೇ ಬೆಳೆಯುವಂಥ ಭತ್ತವನ್ನು ಮಿಲ್ ಮಿಲ್ನಲ್ಲಿ ವಿತೌಟ್ ಪಾಲಿಶ್ಡ್ ಅಕ್ಕಿನ, ಅದು ಹೆಚ್ಚಾಗಿ ಪ್ರೋಟೀನ್ ಸಿಗುತ್ತೆ ಅದರಲ್ಲಿ, ತುಂಬ ಫೈ ಫೈಬರ್ ಇರುವಂಥದ್ದು. ಭತ್ತಕ್ಕೆ ಪಾಲಿ ಪಾಲಿಷ್ ಕೊಡಿಸಲ್ಲ ನಾವು ಅಕ್ಕಿ ಮಾಡಿಸುವಾಗ, ಆದ್ದರಿಂದ ಅದು ತುಂಬಾ ಪ್ರೋಟೀನ್ ಯುಕ್ತ ಅಂತಲೇ ಹೇಳ್ಬೋದು. ತನ್ನ ಸ ಪಾಲಿಷ್ ಮಾಡಿಸೋದ್ರಿಂದ ಅಕ್ಕಿ ತನ್ನ ಸತ್ವವನ್ನು ಕಳ್ಕೊಂಡ್ಬಿಡುತ್ತೆ. ಹಾಗಾಗಿ ಅಕ್ಕಿನ ಕೊರೆದು ಕೊರೆದು ಬೆಂಡಾಗಿರುತ್ತಲ್ವ, ಅದರಿಂದ ಏನೂ ಸಾರ ಸಿಗ್ ಏನೂ ಕೂಡ ಸಾರ ಸಿಗೋದಿಲ್ಲ. ಅದರಿಂದ ರೈತರು ಯಾರು ಕೂಡ ನಮ್ಮ ಹಳ್ಳಿ ಕಡೆ ಭತ್ತನ ಪಾಲಿಷ್ ಅಕ್ಕಿನ ಪಾಲಿಷ್ ಮಾಡಿಸೋದಿಲ್ಲ. ಮತ್ತು ಹನ್ನೆರಡು ದಿನಗಳವರೆಗೂ ಸಪ್ಪೆ ಊಟನೇ ಕೊಡ್ತಿರ್ತಾರೆ. ಹನ್ನೆರಡನೇ ದಿನಕ್ಕೆ ಸೂತಕ ಕಳೆಯೋದು ಅಥವಾ ಧೂಪ ಹಾಕ್ಸೋದು ಅಂತಾರಲ್ವ, ಮನೆ ದೇವ್ರ ಹೆಸರು ಇಡ್ತಾರೆ ಮಗುಗೆ, ಅವತ್ತು ನಾನ್ ವೆಜ್ ಊಟನ ಕೊಡ್ತಾರೆ. ಹನ್ನೆರಡನೇ ದಿನಗಳ ನಂತರ ಅಲ್ಲಿಂದ ಬಾಣಂತಿ ಊಟ ಸ್ಟಾರ್ಟ್ ಆಗುತ್ತೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದರೆ, ಬಾಣಂತಿ ಆಹಾರದಲ್ಲಿ ತೆಂಗಿನಕಾಯಿನ ಬಳಸೋದಿಲ್ಲ. ತೆಂಗಿನಕಾಯಿನ ಬಳಸ್ದೇ ಕೊಬ್ಬರಿನಷ್ಟೇ ಬಳಸ್ತಾರೆ. ಬೆಳಗಿನ ತಿಂಡಿಗೆ ಉಪ್ಪಿಟ್ಟು, ರವೆ ಇಡ್ಲಿ, ರವೆ ಗಂಜಿ, ರವೆ ರೊಟ್ಟಿ, ಬೆಲ್ಲದ ಹಿಟ್ಟು, ಸಜ್ಜಿಗೆ ಈ ಥರ ಕೊಡ್ತಾರೆ. ಶೀತದ ಪದಾರ್ಥಗಳನ್ನ ಯಾವುದನ್ನು ಕೊಡೋದಿಲ್ಲ. ಬೆಲ್ಲದ ಕಾಫಿ ಕೊಡ್ತಾರೆ. ಆ ಬಾಣಂತಿ ಆಹಾರದಲ್ಲಿ ಬೆಲ್ಲ, ಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಬಾಣಂತಿ ಆಹಾರಕ್ಕೆ ಬಳಸೋದು ಹುಚ್ಚೆಳ್ಳೆಣ್ಣೆನ ಹೆಚ್ಚಾಗಿ ಬಳಸ್ತಾರೆ. ಹಾಗೆ ಬಾಣಂತಿ ಬಿಸಿ ಬಿಸಿ ಊಟನೇ ಮಾಡಬೇಕು. ಮತ್ತು ನಮ್ಮ ಕಡೆ ಗಂಡು ಮಗು ಅರ್ಗಿಸ್ಕೊಳ್ಳಲ್ಲ ಅಂತ ನಾನ್ ವೆಜ್ ಊಟ ಅಡುಗೆ ಮಾಡಿದಾಗ ಸಪ್ಪೆ ಸಾರಲ್ಲೇ ಮಧ್ಯಾಹ್ನದ ಊಟ ನಾನ್ ವೆಜ್ ಅಡುಗೆ ಮಾಡಿದಾಗ ಸಾಂಬಾರು ಪುಡಿ ಹಾಕೋಕ್ಕಿಂತ ಮುಂಚೆ, ಅಂದರೆ ಮಸಾಲೆ ಸಾರು ಮಾಡೋಕ್ಕಿಂತ ಮುಂಚೆಯೇ ಸಪ್ಪೆ ಸಾರಲ್ಲೇ ಅನ್ನ ಹಾಕಿ ಊಟ ಕೊಡ್ತಾರೆ, ಮಗು ಅರ್ಗಿಸ್ಕೊಳ್ಳಲ್ಲ ಅಂತ ಹೇಳಿಬಿಟ್ಟು. ಮತ್ತು ತಲೆ ಸ್ನಾನ ಮಾಡಿಸಿದಾಗ ವಾರಕ್ಕೆ ಎರಡು ಸಲನಾದರೂ ನಾನ್ ವೆಜ್ ಅಡುಗೆ ಮಾಡ್ತಾರೆ. ಅದರಲ್ಲೂ ಆಡಿನ ಕಾಲು ಸೂಪ್ನ ಕೊಡ್ತಾರೆ. ನಾಟಿ ಕೋಳಿ ಬಳಸಿ ಅಡುಗೆ ಮಾಡ್ತಾರೆ. ಒಂದು ತಿಂಗಳವರೆಗೂ ಬಾಯ್ಲರ್ ಚಿಕನ್ನ ಬಳಸೋದಿಲ್ಲ, ಯಾಕಂದರೆ ಅದಕ್ಕೆ ಇಂಜೆಕ್ಷನ್ ಕೊಡ್ತಿರ್ತಾರಲ್ವ, ಅದಕ್ಕೆ. ಮೂರು ತಿಂಗಳಲ್ಲಿ ಇಲ್ಲ ಅಂದರೆ ಒಂದು ಮೂರು ನಾಲ್ಕು ನಾಟಿ ಕೋಳಿನ ಕುಯ್ತಾರೆ. ಬಾಣಂತಿಗೆ ಶಕ್ತಿ ಬರಲಿ, ಮಗು ಚೆನ್ನಾಗಿ ಬೆಳೀಲಿ, ಹಾಗೆ ಮಗುನ ಕತ್ತು ಬೇಗ ನಿಲ್ಲಿ ಅಂಥೇಳಿ ಒಂದು ಕೋಳಿ ಕತ್ತು ಪೂರ್ತಿ ಬಾಣಂತಿಗೆ ಕೊಡ್ತಾರೆ. ಕತ್ತು ತಿನ್ನೋದ್ರಿಂದ ಮಗು ಕತ್ತು ಬೇಗ ನಿಲ್ಲುತ್ತೆ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಬಾಣಂತಿ ಆಹಾರಗಳನ್ನು ಕೊಡ್ತಾ ಇರ್ತಾರೆ. ಮಧ್ಯಾಹ್ನ ಮತ್ತು ರಾತ್ರಿ ಊಟಕ್ಕೆ ಅನ್ನ, ತರಕಾರಿ ಪಲ್ಯಗಳು, ಬೇಳೆ ತಿಳಿಸಾರು ಮತ್ತು ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪನ್ನ ಅತಿ ಹೆಚ್ಚಾಗಿ ಬಳಸ್ತಾರೆ. ಬ ಸೊಪ್ಪುಗಳನ್ನ ಬಳಸಿ ಮಸೊಪ್ಪು ಮಾಡ್ಕೊಳ್ತಾ ಮಾಡಿಕೊಡ್ತಾರೆ, ಕಿಚಡಿಗಳನ್ನ ಮಾಡ್ತಾರೆ, ದಾಲ್ ಪಾಲಕ್ಕು ಅಥವಾ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪೆಲ್ಲ ಹಾಕಿ ಬಜ್ಜಿಗಳನ್ನ ಮಾಡ್ತಾರೆ. ಮತ್ತು ನಮಗೆ ಅಂತಲೇ, ಬಾಣಂತಿಯರಿಗೆ ಅಂತಲೇ ಅನ್ನದ ಜೊತೆಗೆ ಜೀರಿಗೆ ಬಜ್ಜಿ, ಮೆಣಸಿನ ಬಜ್ಜಿ, ಕರ್ಬೇವಿನ ಸೊಪ್ಪಿನ ಬಜ್ಜಿ, ಕೊಬ್ಬರಿ ಬಜ್ಜಿ, ಮೆಂತ್ಯ ಬಜ್ಜಿ, ಈ ರೀತಿ ಹಲವಾರು ಬಜ್ಜಿಗಳನ್ನ ಮಾಡ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ ಆಗಿರುತ್ತೆ. ಇದೆಲ್ಲ ತುಂಬ ಹೀಟ್ ಆಗಿರೋ ಪದಾರ್ಥಗಳು. ಬಾಣಂತಿ ಬಿಸಿ ಬಿಸಿಯಾಗಿ ಊಟ ಮಾಡಲಿ ಅಂತ ಮಾಡಿರ್ತಾರೆ. ಮಧ್ಯಾಹ್ನದ ಊಟಕ್ಕೆ ಈ ಥರ ಬಜ್ಜಿಗಳನ್ನ ಮಾಡಿದಾಗ ರಾತ್ರಿ ಇದೇ ಬಜ್ಜಿಗೆ ಬಿಸಿ ಅನ್ನ ಮಾಡಿ ಮೊಟ್ಟೆ ಅಥವಾ ಏನಾದರೂ ಪಲ್ಯ, ತರಕಾರಿ ಪಲ್ಯಗಳನ್ನ ಮಾಡಿ ಊಟ ಕೊಡ್ತಾರೆ. ಸೊಪ್ಪು ಈ ರೀತಿ ಬಜ್ಜಿಗಳನ್ನ ಎರಡೂ ಟೈಮ್ಗೆ ಆಗೋ ರೀತಿ ಮಾಡಿರ್ತಾರೆ. ಈ ರೀತಿಯಾಗಿದೆ ನಮ್ಮ ಆಹಾರದ ಕ್ರಮ. ಹಳ್ಳಿಗಳ ಕಡೆ ಈ ರೀತಿ ಊಟದ ಪದ್ಧತಿ ಇರುತ್ತೆ. ಇಷ್ಟೆಲ್ಲ ಪೌಷ್ಟಿಕರವಾದ ಆಹಾರದ ಜೊತೆಗೆ ಆ ಊಟ ಚೆನ್ನಾಗಿ ಜೀರ್ಣ ಆಗಬೇಕು ಅಂತೇಳಿ ಎಲೆ ಅಡಿಕೆ ತಿನ್ನೋಕೆ ಕೊಡ್ತಾರೆ, ತಾಂಬೂಲನ. ಈ ಎಲೆ ಅಡಿಕೆ ಜೊತೆ ಅಜ್ವಾನ, ಸೋಂಪು ಮತ್ತು ಸುಣ್ಣ, ಡ್ರೈ ಫ್ರೂಟ್ಸ್, ಒಣ ದ್ರಾಕ್ಷಿ, ಒಣ ಖರ್ಜೂರ, ಜಾಯಿಕಾಯಿ, ಬಜೆ ಇವನ್ನೆಲ್ಲ ಸೇರಿಸಿ ತಿನ್ನೋದ್ರಿಂದ ಮಗುಗೆ ಹಾಲು ಚೆನ್ನಾಗಿ ಬರುತ್ತೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ರಕ್ತ ಶುದ್ಧಿ ಆಗುತ್ತೆ, ಬ್ಲಡ್ ಸೆಲ್ಸ್ ಇಂಪ್ರೂವ್ ಆಗುತ್ತೆ ಅಂತೇಳಿ ಎಲೆ ಅಡಿಕೆನ ಪ್ರತಿದಿನ ಕೊಡ್ತಾರೆ ಊಟ ಆದ ನಂತರ. ಎಲ್ಲ ಪೌಷ್ಟಿಕರವಾದ ಆಹಾರದ ಜೊತೆಗೆ ಬಾಣಂತಿಗೆ ವಿಶ್ರಾಂತಿ ತುಂಬಾ ಮುಖ್ಯ. ಹೆಚ್ಚು ನಿದ್ರೆ ಮಾಡಿದಷ್ಟು ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಮಾಡಿದಂಥ ಊಟನೂ ಮೈ ಹಿಡಿಯುತ್ತೆ ಅಂತ ಹೇಳ್ತಾರೆ. ನಿದ್ರೆ ಮಾಡಿದಷ್ಟು ಮಿಲ್ಕ್ ಪ್ರೊಡಕ್ಷನ್ ಚೆನ್ನಾಗಾಗುತ್ತೆ ಅಂತೇಳಿ ಪಾಪು ಮಲಗಿದಾಗೆಲ್ಲ ನಾವು ಮಲ್ಕೊಳ್ಬೇಕಾಗತ್ತೆ. ಮಗು ಮಲಗಿದಾಗ ನೀವು ಮಲ್ಕೊಂಡು ನೀವು ಮಲ್ಕೊಳ್ಳಿ ನೀವು ಮಲ್ಕೊಳ್ಳಿ ಅಂತ ಮನೇಲಿ ಹೇಳ್ತಾನೆ ಇರ್ತಾರೆ. ಹಾಗಾಗಿ ಪಾಪು ಮಲ್ಕೊಂಡಿದ್ದಾಗ ನಾನು ಕೂಡ ಮಲ್ಕೊಂಡು ರೆಸ್ಟ್ ಮಾಡ್ತೀನಿ.
ಆದರೆ ಸ್ವಲ್ಪ ವಿಶ್ರಾಂತಿ ಸ್ವಲ್ಪ ನನಗೆ ಕಡಿಮೆನೇ, ಯಾಕಂದರೆ ವಿಹಾನ್ಯ ಸ್ಕೂಲಿಗೆ ಹೋಗ್ತಾಳೆ, ಅವಳಿಗೂ ಸ್ವಲ್ಪ ಹೋಮ್ವರ್ಕ್ ಮಾಡಿಸ್ಬೇಕು, ಅವಳನ್ನೂ ನೋಡಬೇಕಲ್ವ, ಹಾಗಾಗಿ ವಿಶ್ರಾಂತಿ ಸ್ವಲ್ಪ ಕಡಿಮೆ ನನಗೆ. ಈ ನಮ್ಮ ಕಡೆ ನಮ್ಮ ಹಳ್ಳಿ ಕಡೆ ಈ ರೀತಿಯಾಗಿ ಬಾಣಂತಿ ಆರೈಕೆನ ಮಾಡ್ತಾರೆ. ಊಟದ ಕ್ರಮ ಆಗಲಿ, ಅವ್ರಿಗೆ ಸ್ನಾನ ಮಾಡಿಸೋದಾಗಲಿ ಈ ರೀತಿಯಾಗಿದೆ. ನಿಮ್ಮ ಕಡೆ ಯಾವ ಥರ ಬಾಣಂತನ ಮಾಡ್ತಾರಂತ ಕಮೆಂಟ್ ಮೂಲಕ ತಿಳಿಸಿ. ಯಾರಾದರೂ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you so much.